ಹಾಕ್ಲೆ ಕಾಲಾಗ ಲಾಠಿ ಹಾಕಿ ಬೀಳ್ಸ್ಬಿಡಿ ದಪ್ಪ ಅಂತೇಳಿ ಮುಖ ಹಚ್ಚಿ ಬಿದ್ದು ಬಿಡ್ತಾನೆ ತಳಗೆ.
ಇಲ್ಲಿ ತೋರಿ ಸರ್, ದೂರ ಐತಿ.
ಹಾಕ್ ಕಾಲಾಗ ಹಾಕ್ ನಡೀತೈತೆ, ಏನಾಗುದಿಲ್ಲ.
ಹಾಕ್ಲಿ ರೀ?
ಏ ಅಮ್ಮ
ಇಲ್ಲಿ ತೋರಿ ಸರ್.
ಲೇ, ನಾವು ಬರುದಿಲ್ಲ, ಹಂಗ ಕರ್ಕೊಂಡು ಹೋಗ್ಬಿಡ, ನೀನ ಹಿಡ್ಕೊಂಬ ಹಂಗ.
ಇಲ್ಲಿ ತಗೋರಿ ಸರ್.
ಹಿಂದ ಬಾಲೆ. ಇನ್ನೂ ಎಲ್ಲ ಅದಾನ್ಲಿ ಅವ.
ಅಲ್ಲಿ ಇರ್ತಾನ್ರಿ ಸರ್.
ಹಿಡ್ಕೊಂಡ್ಬಿಡ್ಬೇಕ ಅವಂಗ, ದಪ್ಪ ಅಂತೇಳಿ ಹಿಡ್ಕೊಂಡ್ಬಿಡ್ಬೇಕು ಎಲ್ಲಾರು. ಇಲ್ಲೇನ್ ಮಾಡಾಕತ್ತಾನ್ಲಿ ಅವ? ಹಾ, ಮಡ್ರ ಮಾಡಿ ಮುಚ್ಕೊಂಡಾನ ನಾವ್ ಇಲ್ಲೇ.
ಸರ ಜಳಕ ಮಾಡಕ್ ಬಂದಿರ್ತಾನ್ರಿ ಅವ.
ಜಳಕ ಮಾಡಿಸ್ತೇನೆ ನಡಿ ಅವಂಗ ಜಳಕ.
ಸರ್ ಅಲ್ಲ ಅದಾನ ನೋಡ್ರಿ ಸರ್.
ಇವ ಏನದ?
ಹಾ, ಇವ ರೊಕ್ಕ ಕೊಟ್ಟಿದ್ರಿ ಸರ್.
ಏನಪ್ಪಾ ಡಾನ್ಸ್ ವರ ನೀಲಿ ಚಡ್ಡಿ ಹಾಕೊಂಡ್ಬಿಟ್ಟಿಯಲ್ಲ? ಹಾ, ಎಂಬತ್ತು ರೂಪಾಯಿ ಏನ ನೂರು ರೂಪಾಯಿ ಇದು ಚಡ್ಡಿ? ಹಾ, ಕೇಳ್ರಿ ಇಲ್ಲಿ ಮೇಡಮ, ಕೇಳ್ರಿ ಇಲ್ಲಿ.
ಹೇಳ್ರಿ ಸರ್.
ಹಾ, ಅವ ತಪ್ಪಿಸ್ಕೊಂಡು ಓಡಾಕ್ ನೋಡ್ತಾನ ನಮ್ಮ ಕಡೆ ಅಂತರ.
ಹಾ ರೀ
ನಾ ಕಲ್ ತೊಗೊಂಡು ಕಾಲಿಗೆ ಗಚ್ಚ ಅಂತೇಳಿ ಒಗಿತೇನಿ, ದಪ್ಪ ಅಂತೇಳಿ ಹಿಡಿದು ಬಿಡ್ಬೇಕು ಎಲ್ಲಾರು.
ಹಾ ರೀ ಹಾ ರೀ.
ಹಾ, ನೀ ಏನ್ ಕೇಳಾಕತ್ತಿಲ್ಲ? ಹಾ,
ಏನ್ ಸರ ನಂಗೆ ಹುಡ್ಕೊಂಡು ಇಲ್ಲಿ ಮಟ ಬಂದಿರಿ? ಹೇಳಿದ್ರ ನಾ ಸ್ಟೇಷನ್ಗೆ ಬರ್ತಿದ್ನಲ್ಲ. ಏನ್ ಸಮಾಚಾರ ಸರ ಇಲ್ಲಿ ಮಟ ಬಂದಿದ್ದ?
ಏ ಡಾನ್ ಶೂರ್, ನಿನ್ ನಂಬರ್ ಇದ್ದಿದ್ದಿಲ್ಪ ಫೋನ್ ಮಾಡಿ ಕರ್ಯಾಕ.
ಅದೆಲ್ಲ ಹೋಗ್ಲಿ ಬಿಡ್ರಿ ಮೇಡಮ್. ಸರ್ಗೊಂದ್ ಚಾ ತಮ್ಮಲ್ಲಿ.
ಚಾ ಬಿಸ್ಕಿಟ್ ಇಡ್ಲಿ ವಡ ಎಲ್ಲ ಫ್ರೀ ಅಲ್ಲ ನಿಮಗ?
ಸುಮ್ ಸುಮ್ನೆ ಯಾರು ಚಾ ಕೊಡಲ್ಲ ಸರ್ ಅವ್ರ. ಉದ್ರಿ ಬರ್ಸ್ಬೇಕ, ಮಂಗಳವಾರ ಆದ್ರ ರೊಕ್ಕ ಕೊಡ್ಬೇಕು ಸರ್ ಅವ್ರಿಗೆ.
ಹೊಸಡಿಕೆ ಹಾ, ಟಗರು ಪಿಕ್ಚರ್ ನೋಡಿ ಸರ್ ಒಂದ್ ಚಾ ಹೇಳನ್ನಾಕತ್ತೇನ?
ಹಾ, ಮುಖಳ್ಯಾಗ ಬಂದೂಕ್ ಹಾಕಿ ಪಟ್ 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 ಐತೆ ಏರ್ಸಿದ್ಯಾ ಅಂದ್ರ ಇಲ್ಲೇ ಮಕ್ಕೊಂಡ ಬಿಡ್ತಿ ಮಗನ. ಮಡ್ರಿ ಯಾಕೆ ಮಾಡಿದಿ?
ಯಾ ಮಾಡ್ರಿ ಸರ? ನಾ ಮಾಡಿಲ್ರಿಪ್ಪ. ಯಾ ಮಾಡ್ರಿ ನಂಗೆ ಗೊತ್ತಿಲ್ರಿ ಸರ.
ಗೊತ್ತಿಲ್ಲ. ಹಾ, ಮಡ್ರಿ ಯಾಕೆ ಮಾಡಿದಿಲ್ಲ?
ಯಾ ಮಾಡ್ರಿ ಸರ? ನಾ ಮಾಡಿಲ್ರಿಪ್ಪ. ಯಾ ಮಾಡ್ರಿ?
ರೊಕ್ಕ ವಾಪಸ್ ಕೊಟ್ಟಿಲ್ಲ ಅಂತೇಳಿ ಮರ್ಡರ್ ಮಾಡಿದಿ ನೀನು.
ಯಾರ ರೊಕ್ಕ ರೀ ಸರ್? ನಂಗೆ ಗೊತ್ತಿಲ್ರಿಪ್ಪ, ಮಾಡಿಲ್ರಿಪ್ಪ. ನಾ ನಿಮ್ ಕಾಲ್ ಮುಗಿದೇಳಿ ಸರ.
ಸ್ಟೇಷನಿಗೆ ಕರ್ಕೊಂಡು ಹೋಗೋ ನಡ್ರಿ ಅವಂಗ.
ನಾಟಕ ಮಾಡ್ತಿ ನಾಟಕ ಮಾಡ್ತಿ, ಸ್ಟೇಷನ್ಗೆ ಕರ್ಕೊಂಡ್ ನಡ್ರಿ ಅವ್ನು.
ಸರ ನಾ ಮಾಡಿಲ್ರಿ
ಏ ನಡಿಲೆ ನಡಿಲೆ,
ಸರ. ಪ್ಯಾಂಟು ಹಂಗೆ ಅದಾವ್ರಿ ನನ್ನ
ಪ್ಯಾಂಟ್ ಶರ್ಟ್ ಇದ್ರೆ ಏನ್ ಮಾಡುನ? ಸ್ಟೇಷನ್ನಾಗ ಕಳೆದ್ ಬಡಿದಾಯ್ತು ನಿನಗ.
ಸರ. ವಿಚಾರ ಮಾಡಿ ನನ್ ಮ್ಯಾಗ ಕೈ ಮಾಡ್ರಿ. ಒಬ್ಬ ಕಾರ್ಪೊರೇಟರ್ ಮಗನ್ ಮ್ಯಾಗ ಕೈ ಮಾಡತ್ತೀರಿ ನೀವು.
ಏ ಇವ್ರಪ್ಪಾರ ಕಾರ್ಪೊರೇಟರ್ ಅದಾರ್ರಿ ಮೇಡಮ್, ನಾಳೆ ಓಟ್ ಹಾಕೋಣ ಅಂತನ್ರಿ.
ಹಾ ಸರ್ ನಡ್ರಿ.
ನಡಿಲೆ ನಡಿಲೆ ನಡಿಲೆ.
ಸ್ಟೇಷನಿಗೆ ಕರ್ಕೊಂಡು ಹೋಗ್ರಿ, ಬಾಳ್ ಬಿಡ್ತಾನ್ರಿ.
ಹಾ, ಅಲ್ಲೇ ಮಡ್ರ್ ಮಾಡಿ ಇಲ್ಲೇ ಕರ್ಮ ಬಿಡಾಕತ್ತ ನೀವು ಬಾಡ್ಯಾ ನಮಗ.
ಏ ನಡಿ
ಹಾ, ಡಾನ್ಸುವರ ಒಂದ್ ಕೆಲ್ಸ ಮಾಡ್ರಿ, ಹಾಸ್ಗಿ ಪಾಸ್ಗಿ ತಂದ್ ಕೊಡ್ರಿ ಅವಂಗ. ಹುಸ್ಸೋಳೆ ಮಗ ಇಲ್ಲೇ ಹಾಸ್ಕೊಂಡ್ ಮಕ್ಕೊಂಬಿಡ್ಲಿ ಅವ. ಹೆಂಗ್ ಮುಚ್ಕೊಂಡ್ ಮಕ್ಕೊಂಡ ನೋಡ್ರಿ ಅವ.
ಸರ್, ತಂದೆ ತಡ್ರಿ ಹೋಗಿ.
ಏ ಎಲ್ಲಿದ್ರ ಬಂದಿಲ್ಲ?
ಏನ
ಹಾ, ನಿಂದ್ರಲ್ಲೇ ಹಾಸ್ಗಿ ತರಾಕ ಹೊಂಟಿಯಲ್ಲ, ಹಾಸ್ ಕೊಟ್ಟು ಬಿಡ್ತೇನ, ನೀನು ಮಕ್ಕೊಂಬಿಡ ಬಾಜುನ. ನಿಂದ್ರಲ್ಲೇ ಸುಮ್ಮನೆ.
ಏನಾತ್ರಿ ಸರ್, ಹಂಗ್ಯಾಕೆ ಹೋಗ್ಕೊಳತ್ತೀರಿ ನೀವು?
ಸರ್ ಸಾವ್ಕಾಸ್ ಮಾತಾಡ್ರಿ, ಕಿವಿ ಎಲ್ಲಾ
ಹಾ
ನೆಲಕ್ರಿ ಸರ್.
ಬಂದಾಗತ್ತಾವ.
ಅಲ್ರಿ, ಎಲ್ಲ ಅಲ್ಲೇ ಪ್ರೆಷರ್ ಮ್ಯಾಲಿಂತ್ರ ಪ್ರೆಷರ್ ನಂಗ್ ಬರ್ತೈತಲ್ಲೇ. ಏನ್ ಮಾಡಾಕತ್ತೀರಿ ನೀವು?
ಈ ಹೋಗಾತಿಲ್ ಹೋಗಾತಿಲ್ ತಗೋತೀರಿ, ಹೋಗಾತಿಲ್.
ಕೇಸ್ ಇನ್ನೂ ಮುಗ್ಸಿಲ್ಲ ಅಂತೇಳಿ.
ಸರ್ ಅವ್ನ್ ಚಾಪ ತಂದ್ಕೊಳನ್ರಿ ನಾ ತಂಡ ಹತ್ತೈತ್ರಿ ಅವಂಗೆ.
ಹಾ ಹಾ ಚಾ ತಗೊಂಬರ್ತಿ, ಬಿಸ್ಕಿಟ್ ಗಿಸ್ಕಿಟ್ ಎಲ್ಲ ತಗೊಂಬಂದ್ ಬಿಡ ಅವಂಗ.
ಹಾ ರೀ ಹಾ ರೀ ಹಾ ರೀ ರೊಕ್ಕ ಕೊಡ್ರಿ
ಏ ಎಲ್ಲಿದ್ರ ಬಂದಿರ್ಲೇಪ್ಪ, ಮತ್ ನೋ ಟ್ರಾನ್ಸ್ಫರ್ ಮಾಡ್ತೇನೆ ನೋಡಿ ಹೇಳಾಕತ್ತೇನ.
ಇಲ್ ತೋರಿ ಸರ್,
ಮಸ್ಕಿರಿ ಮಾಡಾಕ್ ಹೋಗ್ಬೇಡ್ರಿ ನನ್ ಕೂಡ ಹೇಳಾಕತ್ತೇನ ಮತ್ ನಾ.
ಇಲ್ ತೋರಿ ಸರ್.
ಇಲ್ಲ ಇಲ್ಲ ತಗೋರಿ ಸರ್, ಇಲ್ಲಿ ತಗೋರಿ.
ನಿಮ್ಮ ತಗೊಂಡು ಮಡ್ರಿ ಯಾಕೆ ಮಾಡಿದಿಲ್ಲ? ಮಡ್ರಿ ಯಾಕೆ ಮಾಡಿದ್ರಿ? ಮಡ್ರಿ ಯಾಕೆ ಮಾಡಿದ್ರಿ? ಮಡ್ರಿ ಯಾಕೆ ಮಾಡಿದ್ರಿ? ಮಡ್ರಿ ಯಾಕೆ ಮಾಡಿದ್ರಿ? ನಾ ಏನ್ ಕೇಳಾಕತ್ತೇನೆ ನಿನಗ? ಸೀದಾ ಸೀದಾ ಸುಮ್ಮನೆ ಹೋಗ್ಬೇಕ. ಹಾ, ಸಾಯ್ಸಿಲ್ಲ ನೀ ಅವಂಗ, ರೊಕ್ಕ ಕೊಟ್ಟಿಲ್ಲ ಅಂತೇಳಿ ಸಾಯ್ಸಿಲ್ಲ ನೀ ಮಗನ ಅವಂಗ.
ಏ ಸೀದಾ ಸೀದಾ ಹೇಳು, ಇಲ್ಲಂದ್ರ ಇನ್ನೊಂದ್ ರೌಂಡ್ ತಗೋತಾರ ನೋಡ್ ಸರ್.
ಸರ್. ಖಾರ ಎಣ್ಣೆ ತೊಂಬರ್ಲೇನ್ರಿ ಅವಂಗೆ
ಹೋಗೋ, ಉಪ್ಪು ಖಾರ ಎಣ್ಣೆ ತಗೊಂಬ, ಒಗ್ಗರಣೆ ಹಾಕುನ್ ಹೋಗ.
ಸರ್?
ಏ ನಿಂದ್ರ ಬಾಲೆ, ಖಾರ ಇಲ್ಲ ಖಾಲಿಯಾಗ ಸ್ಟೇಷನ್ಯಾಗ.
ಹಾ ರೀ ಸರ್.
ಹೇಳ ಸೀದಾ ಸೀದಾ ಕೇಳಾಕತ್ತೇನೆ, ಸುಮ್ಮನೆ ಹೇಳ.
ಸರ ನಮ್ಮ ಓನ್ ಹಣಿಗೂ ನಾ ಮಾಡಿಲ್ಲ ಸರ. ನಾ ರೊಕ್ಕ ಕೊಟ್ಟು ಧಮ್ಕಿ ಕೊಟ್ಟಿದ್ದಷ್ಟ ಕರೀರಿ ಸರ. ಅವಂಗ ನಾ ಮಾಡಿಲ್ರಿ ಮಾಡ್ರ. ನಿಮ್ ಕಾಲ್ ಮುಗಿತೇನ್ ಸರ, ನಾ ಮಾಡಿಲ್ರಿ ಅವಂಗ ಮಾಡ್ರ.
ಹೇಳುದಿಲ್ಲಿ ಹಿಂಗ ಕೇಳಿದ್ರ ಹೇಳುದಿಲ್ಲಿ ಮೇಡಮ. ನಾವ್ ಎಷ್ಟರ ಬಿಸಿ ಕೇಳ್ತೇವ್ ನೋಡ್ರಿ, ಗಿಡ ಹತ್ತಾಕ್ ನೋಡ್ತಾರ ಇವ್ರ. ಇವಂಗ ಹಾಕಿ ಬಡಿತೇವ್ರಿ ಒಂದ್ ಎಂಟ್ ಹತ್ತು ದಿನ ಸುಮ್ಮನ ತಾನ ಬಾಯ್ ಬಿಡ್ತಾನ್ರಿ ಇವ. ತಗೊಂಡ್ ಹೋಗ್ರಿ ಅವಂಗಲ್ಲಿ, ಹೋಗಲೆ ಮೂಲೆ ಕುದತ್ರಿ ಅವಂಗ. ಹಾ
ನನ್ನ ಕಡೆ ಯಾಕೆ ಕರ್ಕೊಂಬಂದಿಲ್ಲ ಅವ್ರಿಗೆ?
ನಾ ಕರ್ಕೊಂಡ್ ಬಂದಿಲ್ಪ.
ನೀನೇ ಕರ್ಕೊಂಬಂದೆ ಅವ್ರು ನನ್ನ ಕಡೆ.
ನಾ ಬರೀ ನೀ ಸಾಲ ಕೊಟ್ಟಿದ್ದಿಲ್ಲ.
ನಾ ಸಾಲ ಕೊಟ್ಟೇನಂದ್ರೆ ಮಾಡ್ರಿ, ನಾನು ಮಾಡೇನ ಅಂತ ಹೇಳತ್ತಾರ ಈಗ ಅವ್ರು.
ನಾ ಏನ್ ಹೇಳಿಲ್ಪ ಅವ್ರಿಗೆ.
ನೀನೇ ಹೇಳಿಲ್ಲ ಅವ್ರಿಗೆ, ಹೊಡ್ಯಾತಾರ ನಾನು ದರ ದರ ನಾ ಹೇಳ್ದಂಗೆ ಹೇಳತ್ತಾರ ಅವ್ರು.
ನೀ ಬರೀ ಸಾಲ ಕೊಟ್ಟಿ ಅಂತ ಹೇಳೇನ.
ನಾ ಸಾಲ ಕೊಟ್ಟಿದ್ ಕರೆ ಐತಪ್ಪ ಅವಂಗ, ಕಷ್ಟದಾಗಿದ್ದಾಗ ಅವಂಗ ಸಾಲ ಕೊಟ್ಟೇನೆ ಅವಂಗ. ನಾನು ಧಮ್ಕಿ ಕೊಟ್ಟೇನಂತ ನಾ ಏನ್ ಸಾಯ್ಸಿಲ್ಪ ಅವನ. ನಾ ಬಡ್ಡಿ ಹೇಗ್ ಕೊಡಂತ ಅಷ್ಟೇ ಹೇಳೇನಿ ಅವಂಗ, ನಾ ಸಾಯ್ಸಿಲ್ಲ ಅವಂಗ.
ಬಾಯ್ನ ಬಿಡಾಕತ್ತಿಲ್ಲಲ್ರಿ ಇವ್ರ. ಚಂದ್ರು ಅವ್ರ, ಊರಾಗ ಯಾರ್ಯಾರ ಮೇಲೆ ರೌಡಿ ಶೀಟ್ರ್ ಐತಲ್ಲ ಎಲ್ಲಾರ್ಗು ಹೇಳ್ಕೊಂಬರ್ರಿ ಸ್ಟೇಷನ್ಯಾಗ.
ಹಾಂ ಹೇಳ್ರಿ ಸರ್. ಹಾಂ ಆಯ್ತು ರೀ ಸರ್.
ಒಬ್ರಿಗೂ ಬಿಡಾಕ್ ಹೋಗ್ಬೇಡ್ರಿ, ಏನ್ ಹೇಳಾಕತ್ತೇನ.
ಹಾಂ ಆಯ್ತು ರೀ ಸರ್.
ಯಾ ಮೂಲ್ಯಾಗಿದ್ರು ಬಿಡಾಕ್ ಹೋಗ್ಬೇಡ್ರಿ ಅವ್ರಿಗೆ, ಹೇಳ್ಕೊಂಬರ್ರಿ. ಒದ್ ಒದ್ದಾದ್ರು ಹೇಳ್ಕೊಂಬರ್ರಿ ಅವ್ರಿಗೆ.
ಹಾಂ ಆಯ್ತು ರೀ ಸರ್.
ಹಾ, ಯಾ ಮೂಲ್ಯಾಗಿದ್ರು ಬಿಡಾಕ್ ಹೋಗ್ಬೇಡ್ರಿ. ನಾ ಕೈ ಎತ್ತ ಕಟ್ಟಿ ಮಠ ಅಂದ್ರ ಸ್ಟೇಷನ್ಯಾಗ ಇರ್ಬೇಕು ಅವ್ರ, ಹೇಳಾಕತ್ತೆ ನೋಡ್ರಿ ನಾ.
ಹಾಂ ಆಯ್ತು ರೀ ಸರ್, ಕರ್ಕೊಂಬರ್ತೇವೆ ರೀ madam.
ಹಾ,
F I R book.
ನೀನು ಹೋಗು. ಹಾ, ಸ್ಟೇಷನ್ಯಾಗ ಹೋಗ.
ಹತ್ತು ಗಾಡಿ ಹತ್ತನಿ, ಮೊದಲು ಹತ್ತನಿ ಗಾಡಿ. ಹತ್ತು ಬಾ ಗಾಡಿ, ಹತ್ತು ಬಾ ಗಾಡಿ, ಹತ್ತು ಬಾ ನೀ. ಸ್ಟೇಷನ್ ನಡೀನಿ. ಏ ಹತ್ತು.
ಹತ್ತ ಬಾಲ್ ಹೊಡಿದ್ಯಾ ಹತ್.
ಹತ್ತಲ ಗಾಡಿ ಹತ್.
ಎಲ್ಲಾ ರೌಡಿ ಶೀಟ್ರಿಗೆ ಹಿಡ್ಕೊಂಡ್ ಬಂದಿರಿಲ್ಲೋ ನೀವು?
ಹಾಂ ಕರ್ಕೊಂಬಂದೇವ್ರಿ ಸರ್.
ಹಾ ರೀ.
ತಡ್ರಿ ಸರ್, ಒಂದ್ಸಲ ಚೆಕ್ ಮಾಡ್ಬಿಡುನ್ರಿ. ಎಲ್ಲಾರ ಹೆಸರು ಒದರ್ತೇನ್ರಿ, ಇದ್ರ ಚಲೋ ಆತ್ರಿ.
ಹಾ, ಮಾಂತೇಶ್ ಏನ್ಲೇ?
ಮಾಂತೇಶ.
ಮಾಂತೇಶ್ ಯಾರ್ಲೇ?
ನಾನಾ ರೀ ಮೇಡಮ.
ನಿನ್ನ ಹೆಸರೇನ್ಲೇ?
ಮಂಜೂರಿ.
ಮಂಜು.
ಹಾಂ ರೀ.
ಯಾ ಕೇಸ್ ಮಾಡಿಪ್ಪ?
ನಾ ಏನು ಮಾಡಲಿಲ್ಲ ರೀ, ಹಂಗೆ ಎಳ್ಕೊಂಬಂದಾರಿ ನನ್ನ ಅವ್ರು.
ಹಂಗ ಹೇಳ್ಕೊಂಡ್ ಬಂದಾರ?
ಹಾಂ ರೀ.
ಹಂಗ ಹೇಳ್ಕೊಂಡ್ ಬಂದಿರ ಅಂತಲ್ಲ ಇವಂಗ, ಚಿಕ್ಕ ಚಿಕ್ಕವ್ರಿಗೆ ಹೇಳ್ಕೊಂಡ್ ಬಂದಿರ ನೀವ?
ಇವ್ರು ಹಿಡ್ಕೊಂಡ್ ಬರಾಕ್ ಹೋದಾಗ ಓಡಂಟಿದ್ದಾರಿ, ಅದ್ರ ಸಂಬಂಧ ಹಿಡ್ಕೊಂಡ್ ಬಂದೇನ್ರಿ ಅವಂಗ.
ಹಂಗಂದ್ರ ಯಾರ ಓಡ್ ಹೊಂಟ್ರ ಅವ್ರಿಗೂ ಹಿಡ್ಕೊಂಡ್ ಬಂದ್ಬಿಡ ಬಿಡ್ನಿನ.
ಸರ ತಪ್ಪಿ ಬಂದ ಅಂತೋರಿ ಅವ, ಕಳ್ಸ್ರಿ ಅವಂಗ.
ತಪ್ಪಿ ಬಂದಾನ ಎಷ್ಟ್ ಚಂದ ಹೇಳ್ತೀಯೋ. ಏ ನಡಿಲೆ ನಡಿ.
ಇವನ್ ಹೆಸರೇನ್ರಿ ಮೇಡಮ?
ಸರ ಬಾಟ್ಲಿ ಬಸ್ಸ ಅಂತ ನೋಡ್ರಿ.
ಬಾಟ್ಲಿ ಬಸ್ಯ?
ಹಾ ರೀ.
ಬಾಟ್ಲಿ ಗಿಟ್ಲಿ ತುಡುಗ್ ಮಾಡ್ತಿದ್ದೇನ್ಲೇ ಬಾಟ್ಲಿ ಬಸ್ಯ ಅಂತ ಹೆಸರು ಇಟ್ಕೊಂಡಿ?
ರೀ ಸರ.
ಹಾ, ಮತ್ತೆ ಏನ್ ಕೇಸ್ ಮಾಡಿಪ್ಪ ನೀನ?
ನಾ ಎಲ್ಲ ಬಿಟ್ಟೇನ್ರಿ ಮದುವೆ ಆಗಿಂತ ರೀ.
ಎಲ್ಲ ಬಿಟ್ಟಿ?
ಹಾಂ ರೀ.
ಯಾರು ಹೆಣ್ ಕೊಟ್ಟಾರೋ ನಿನಗ? ಇವನ ಹೆಸರೇನ್ರಿ ಮೇಡಮ?
ಸರ್ ಇಸ್ಪೆಟ್ ರಾಜ ಅಂತ್ರಿ.
ಇಸ್ಪೇಟ್ ರಾಜ? ಏನ್ ಭಾರಿ ಹೆಸರು ಇಟ್ಕೊಂಡಿಪ್ಪ, ಏನ್ ಕೇಸ್ ಮಾಡಿದ್ದಿ ನೀನ?
ಏನು ಇಲ್ಲ ಸರ್, ಇಸ್ಪೇಟ್ ಆಡ್ಬೇಕಂದ್ರೆ ಅವ್ನು ನನಗೆ ಇದನ್ನ ಮಾಡಿದ ಸರ್, ಮೋಸ ಮಾಡಿದ, ಅದಕ್ಕೆ ನಂಗೆ ಹೊಡೆದು ಬಿಟ್ಟ.
ಹಾ, ಹೊಡೆದಿ?
ಹೊಡೆದ ಸರ್.
ಹಾ ಹಾ
ಮೋಸ ಮಾಡಿದ್ರೆ ನಾ ಬಿಡೋಂಗಿಲ್ಲ ಸರ್ ಯಾರಿಗೂ.
ಮೇಡಮ, ಇವನ ಹೆಸರೇನ್ರಿ?
ಸರ್
ನನ್ ನಾನೇ ಹೇಳ್ತೇನ್ರಿ ಸರ. ನಾನ್ ರೀ ಮಂಜು ಸಾವ್ಕಾರ ತಮ್ಮ ಜಾಂಡು ಸಾವ್ಕಾರ.
ಗಾಂಡು ಸೌಕಾರ?
ಸರ ಪ್ರತಿ ಸಲನು ತಪ್ತಿರಲ್ರಿ ಸರ. ಗಾಂಡು ಅಲ್ರಿ, ಜಾಂಡು ಜಾಂಡು ಸಾವ್ಕಾರ್ರಿ. ಗೊತ್ತಿದ್ರು ಕೇಳ್ತೀರಲ್ರಿ ಸರ.
ಬೋಸಡಿಕೆ.
ಸರ ಹೊಡಿಬ್ಯಾಡ್ರಿ.
ಸುಮ್ ಮುಚ್ಕೊಂಡ್ ನಿಂತಾರ, ಮೊನ್ನೆ ಬೀಳ್ತಿದ್ದು ನಿನಗ ಸುಮ್ಮನೆ ಬಿಟ್ಟೇನಿ. ಹಾ, ಇವನ ಹೆಸರೇನ್ರಿ ಮೇಡಮ್?
ಸರ ಬ್ಲೇಡ್ ನಾಗೆ ಅಂತ ನೋಡ್ರಿ.
ಬ್ಲೇಡ್ನಾಗ?
ಹೌದ್ರಿ ಸರ.
ಬ್ಲೇಡ್ನಾಗ ಎಲ್ಲೇನಿ?
ಹೌದ್ರಿ
ತೆಗಿ ಬಾಯಾಗಿಂತ್ರ ತೆಗಿ ಬ್ಲೇಡ್ ನೋಡುನ.
ಅಲ್ರಿ, ಮೊನ್ನೆ ತೆಗ್ಯಕ್ಕೆ ಹೋಗಿದ್ದೆ ರೀ, ಸ್ವಲ್ಪ ಬಾಯಾಗ ಕಟ್ಟಾಯ್ತು ರೀ, ಅದ್ರ ಸಂಬಂಧ ಇಟ್ಕೊಂಡಿಲ್ಲ ರೀ.
ಹಾ, ನ್ಯಾಲ್ಗಿ ಕಟ್ಟಾತೇನ?
ಹ್ಞೂ ರೀ ಸರ್.
ತಳಗಿಟ್ಕೋಬೇಕಿಲ್ಲ ಬ್ಲೇಡ, ತಳಗಿಂದು ಕಟ್ಟಾಕಿತ್ತ
ಹಂಗೇನಿಲ್ಲ ರೀ ಸರ್, ಈಗ ಬಿಟ್ಟೇನಿ ರೀ ಎಲ್ಲ.
ಬಾಡ್ಯ ನಮಗಣ. ಹಾ, ಇವನ ಹೆಸರೇನ್ರಿ ಮೇಡಮ?
ಸರ್ ಮಣ್ ರವೆ ಅಂತ್ರಿ.
ಸರ್ ಅವ್ನ್ ಒಳಗ್ ಕರ್ಕೊಂಬರ್ರಿ, ಅವಂಗ ಒಂದಿಟ್ಟು ಚೂಪ್ ಮಾಡಿ ಕರ್ಕೊಂಬರು ಅವಂಗ. ಹೆಸರು ಎಂತಾವ್ ಇಟ್ಕೊಂಡಿರ್ಲಿ.
ಮಂಡರ ವ್ಯಾನೋ ಏನ ಚಂಡರ ವ್ಯಾನೋ ಒಂದು ಗೊತ್ತಾವಲ್ತ್ರಿ ನನ್ಗೆ. ಹಾ, ಹೆಸರು ನೋಡ್ರಿ ಅವರು ಹೆಂಗ ಅದಾವ. ಇವೇನ ಇಸ್ಪೇಟ್ ರಾಜ ಅಂತ, ಇವೇನ ಹಾ ಜಾಂಡು ಸೌಕಾರ ಏನು ಗಾಂಡು ಸೌಕಾರ ಇವ. ಇವ ಅದ ನೋಡ್ರಿ ಇವ ಬ್ಲೇಡ್ ಅಂತ ನೋಡ್ರಿ ಇವ ಬ್ಲೇಡ್. ಇವ್ ಮತ್ ಎಲ್ಲಾರ ಹಾಕಿ ಬ್ಲೇಡ್ ಹರೀರಿ ಇವಂಗ. ನೀ ಏನ್ ಕೇಸ್ ಮಾಡಿಲೆ?
ಸರ, ನನ್ನ ಹೆಂಡ್ತಿಗೆ ಒಂದು ಹೊಡೆದೆ ರೀ, ಅದಕ್ಕೆ ಕೋಮಾಕ್ಕೆ ಹೋಗ್ಯಾಳ ರೀ ಆಕೆ.
ಹಾ,
ಅದಕ್ಕೆ ಅದಕ್ಕೆ ರೌಡಿ ಶೀಟ್ರ್ ಕೇಸ್ ಹಾಕ್ಯಾರ ರೀ ಸರ.
ರೌಡಿ ಶೀಟ್ರ.
ಹಾಂ ಸರ.
ಹಾ, ನಿನ್ನ ಹೆಂಡತಿ ಆರಾಮ ಹಾಕಾಳಲ್ಲ, ಅವಾಗ ತಗೋತಾಳ ನಿನಗ. ನೀ ಕೋಮಾದ ಹೊಕ್ಕಿ ಮಗನ ಅವಾಗ.
ಹೌದು ಸರ್.
ಮೇಡಮ, ಇವೇನ್ ಮಾಡ್ಯಾನ್ರಿ?
ಸರ್ ಆಗಲ್ಲಾರ ಹೇಳಿದ್ನಲ್ರಿ.
ಆಗಲ್ಲ ಹೇಳಿರಂದ್ರೆ ಏನು ಮತ್ತೊಂದ್ಸಲ ಹೇಳುದಿಲ್ಲ ನಿಮ್ಮ? ಹೇಳ್ರಿ ಅವನ ಹೆಸರು ಏನಂತೇಳಿ.
ಸರ ಮಾಂತ್ಯ ಅಂತ್ರಿ, ಮುಂದೇನೋ ಇಟ್ಕೊಂಡ ನೋಡ್ರಿ, ಚೈನ ಜಿಪ್ಪ ಏನೋ ಇಟ್ಕೊಂಡನ್ರಿ.
ಜಿಪ್ ಮಾಂತ್ಯ? ಜಿಪ್ ಹಾಕೊಂಡು ಇಲ್ಲೇ ನೀನ?
ಸರ, ಇದು ನೈಟ್ ಪ್ಯಾಂಟ್ ಐತ್ರಿ ಸರ. ಇದು
ವಯಸ್ಸು ಎಷ್ಟಿಲ್ಲ ನಿಂದ?
ಇಪ್ಪತ್ತೆರಡು ರೀ ಸರ.
ಇಪ್ಪತ್ತೆರಡ?
ಹಾಂ ರೀ.
ಏನ್ ಕೇಸ್ ಮಾಡೀನಿ?
ಸರ, ಮನಿ ಮನಿ ಕಳು ಮಾಡ್ತಿದ್ದೆ ಸರ, ಕುಲ್ಲ ಹೇಳಾಕತ್ತೀನಿ ನೋಡ್ರಿ ಸರ.
ಕಳು ಮಾಡ್ತಿ ಕಳು ಮಾಡ್ತಿ. ಹಾ, ಕುಲ್ಲ ಹೇಳ್ತಾನಂತ ಇವ್ ಕುಲ್ಲ
ಸರ, ಎಲ್ಲ ಬಿಟ್ಟು ಬಿಟ್ಟಿನ್ರಿ ಸರ ಈಗ.
ಮಗನ. ಇವನ್ ಹೆಸರೇನ್ರಿ ಮೇಡಮ?
ಸರ್ ಮೂಕ್ ಮುತ್ಯಾರಿ ಅವ.
ಮೂಕು ಮುತ್ಯ? ಇದೆಂತ ಹೆಸರಲ್ಲೇ ಇದು ಮೂಕು ಮುತ್ಯ?
ನಂಗೆ ಮಾತಾಡಕ್ ಬರಲ್ಲ ಸರ್.
ಮಾತಾಡಕ್ ಬರುದಿಲ್ಲ?
ಇಲ್ರಿ.
ಅಯ್ಯೋ ಪಾಪ, ಏನ್ರಿ ಮಾತಾಡಕ್ ಬರುದಿಲ್ಲ ಅಂತ ಇವಂಗ ಎದಕ್ಕೆ ಹಿಡ್ಕೊಂಬಂದಿರಿ? ಹಾ, ಮೇಡಮ್ ಇವನ ಹೆಸರೇನ್ರಿ?
ಸರ್ ಸಿದ್ದು ರೀ ಅವ.
ಸಿದ್ದು?
ಹಾಂ ರೀ ಸರ್.
ಏನ್ರಿ ಮೇಡಮ್ ಸಿದ್ದು ಬಾಳ ಸೈಲೆಂಟ್ ಅದಾನಲ್ರಿ ಪಾಪ ಹುಡುಗ. ಏ ಸಿದ್ದು ಏನಪ್ಪಾ ಆರಾಮದಿಲ್ ನೀ?
ಆರಾಮದೀನಿ ಸರ್.
ಹಿಂಗ ಆರಾಮಿರ?
ಹಾಂ ರೀ ಸರ್.
ಏನಾರ ಕೇಸ್ ಮಾಡಿದಿ ತುರ್ಕೆ ಬಿಡ್ತೇವ ಮತ್ತೆ ಹೇಳಾಕತ್ತೇವ ನೋಡ್ ಮತ್.
ಇಲ್ಲ ರೀ ಸರ್, ಮಾಡೋದಿಲ್ಲ ರೀ.
ಹಾ ಮೇಡಮ ಇವನ ಹೆಸರೇನ್ರಿ?
ಸರ್ ಈ ಬುಕ್ನಾಗ ಒಂದ್ ಹೆಸರ ಇಲ್ರಿ ಸರ್.
ಸರ್ ಇಲ್ಲಿ ಹೊಸ ಲಿಸ್ಟ್ ಒಳಗೆ ಐತಿ ತಡ್ರಿ, ಜಂಗ್ಲಿ ಐತ್ ನೋಡ್ರಿ ಅವ.
ಅವ್ವ ಜಂಗ್ಲಿ ಲೇ, ಜಂಗ್ಲಿ ಏನ್ ಮುಂಗ್ಲಿ ಲೇ ನೀ?
ಇಲ್ರಿ ಸರ, ಶಾರ್ಟ್ನಾಗ ಜಂಗ್ಲಿ ಅಂತ ಇಟ್ಟೇನ್ರಿ ಸರ.
ಶಾರ್ಟ್ನಾಗ ಇಟ್ಕೊಂಡೆ ಜಂಗ್ಲಿ ಅಂತೇಳಿ.
ಹ್ಞೂ ರೀ ಸರ, ಸಣ್ಣ.
ಜಂಗ್ಲಿ ಮನುಷ್ಯ ಏನ್ಲೇ ನೀ? ಹಾ ಜಂಗ್ಲಿ ಅಂತ ಇಟ್ಕೊಂಡಿ. ಇವರು ಜಂಗ್ಲಿ ಮನುಷ್ಯ ಇದ್ದಂಗ ಅದಾರ ನೋಡಿ ಇವ್ರು ಬಾಡ್ಯಾನ ಮಕ್ಕಳು. ಇವ್ರಿಗೂ ಕರ್ಕೊಂಡು ಹೋಗ್ಬಿಟ್ಟು ನಿಮ್ ಕೂಡ ಜಂಗಲ್ದಾಗ. ಹಾ ಏ ಸೀದಾ ನಿಂದ್ರಲೇ ಎಲ್ಲಾರು, ಎಲ್ಲಾರು ಕಿವಿ ಕೊಟ್ಟು ಕೇಳ್ರಿಲ್ಲ ಇಲ್ಲ ನಾ ಏನ್ ಹೇಳಾಕತ್ತೇನ ಅಂತೇಳಿ. ನೋಡಿಲ್ಲ ಮಡ್ರಿ ಕೇಸ್ ಮುಗಿಯು ಮಟ್ಟ ಯಾರಾರ ಊರ್ ಬಿಟ್ಟು ಹೋದ್ರಿಪ್ಪ, ನನಗೇನಾರ ಸ್ವಲ್ಪರ ಗೊತ್ತಾತಂದ್ರ ಆಮೇಲೆ ಬ್ಯಾರೇನ ಆಕೇತ್ ನೋಡ. ಎಲ್ಲಿರ್ತೀರಿ ಅಲ್ಲಿಂತ್ರ ಹೇಳ್ಕೊಂಬಂದ್ ಹೊಡಿತೇನೆ ನಿಮ್ಗೆ ಹೇಳಾಕತ್ತೇನೆ ನೋಡ. ಮತ್ತ ಏನ ಊರ್ಗೀರ್ ಬಿಟ್ಟು ಊರ್ಗೀರ್ ಬಿಟ್ಟು ಹೋದ್ರಿ ಮತ್ತ ಬ್ಯಾರೇನ ಆಕೇತ್ ಮತ್ತ ಏನ ಹೇಳ್ತೇನ.
ಆತ್ರಿ ಸರ್.
ಹಾ ನಡ್ರಿ ಎಲ್ಲಾರು ಮನಿಗೆ.
ಸರ್ ನಾನು ಅನ್ಸು ಮಟ್ಟಿಗೆ ಇದ್ರಾಗ ಯಾರು ಒಬ್ಬ ಇರ್ಬೋದು ನೋಡ್ರಿ ಅವ.
ಹ್ಮ್ ಹಾ ಊರ್ ಬಿಟ್ಟು ಹೋಗ್ಲಿಲ್ಲ ಗೊತ್ತಾಕೇತಿ ಯಾರು ಮಾಡ್ಯಾರ ಅಂತೇಳಿ. ಅವಾಗ ಐತಲ್ಲ ಕರ್ಕೊಂಬಂದ್ ಸ್ಟೇಷನ್ನಾಗ ಹಿಂಗ ಬಡಿದನಿ.
ಸರ, ಅವ್ ಯಾವ ಅದ ನೋಡ್ರಿ, ಅವ್ ಸಿಕ್ಕ ಅಂದ್ರ ಒದ್ದ ಒಳಗ ಹಾಕ್ತೇನ್ರಿ ನಾವ್ ಅವಂಗ.
ಹುಡುಕ್ಯಾಡಾಕತ್ತೀವ್ರಿ ನಾವು, ಸಿಗ್ಲಿ ಆಮೇಲೆ ನೋಡುವಂತ್ರಿ ಹೆಂಗ್ ಹೊಡಿತೇನೆ ಅವಂಗ.
ಸರ್
ಮೇಡಮ್ ಏನ್ ಕಂಪ್ಲೇಂಟ್ ಐತ್ ನೋಡ್ರಿ, ಬರ್ಕೊಂಡ್ ಕಳಿಸ್ರಿ ಇವ್ರಿಗೆ.
ಕೂಡ್ರಿ ಮೇಡಮ್, ಹೇಳ್ರಿ ಏನಿತ್ರಿ ಕಂಪ್ಲೇಂಟ್?
ಕಂಪ್ಲೇಂಟ್ ಏನು ಕೊಡಾಕ್ ಬಂದಿಲ್ರಿ, ಮೊನ್ನೆ ಮರ್ಡರ್ ಆಗಿತ್ತಲ್ಲ ಅದ್ರ ಬಗ್ಗೆ ಮಾತಾಡಕ್ ಬಂದೇನ್ರಿ.
ಮರ್ಡರ್ ಬಗ್ಗೆ ರೀ?
ಮರ್ಡರ?
ಹ್ಞೂ ರೀ ಮೇಡಮ್, ಮರ್ಡರ್ ಬಗ್ಗೆನ ಮಾತಾಡಕ್ ಬಂದೇನ್ರಿ.
ಸರ ಇಲ್ಲ ಸರ್, ಚೂಟ್ರಿ ಕರೆಗಿರಿ ಐತು. ಆ ಸರ್ ಕರೆಗ್ಲು ಐತ್ರಿ.
ಅದ್ರ ಬಗ್ಗೆ ಏನಾರ ಗೊತ್ತೈತೇನ್ರಿ ನಿಮ್ಗ?
ಹೌದ್ರಿ ಸರ್, ಗೊತ್ತೈತಿ.
ಯಾರು ಮಾಡ್ಯಾರ್ರಿ ಇದನ್ ಕೊಲೆ?
ಅಯ್ಯಪ್ಪ, ಈ ಕೊಲೆಗ ನನಗೂ ಏನ್ ಸಂಬಂಧ ಇಲ್ಲಪ್ಪ.
ನಮ್ಮ ಅಣ್ಣ ಸರ್ ಅವ. ಈ ಕೊಲೆ ಆದವ ನನ್ನ ಲವರ್. ನಾನು ಅವನು ಪ್ರೀತಿ ಮಾಡೋದು ನೋಡಿ ನಮ್ಮ ಅಣ್ಣ ಸಹಿಸ್ಕೊಳಕ್ ಆಗ್ಲಾರ್ದೆ.
ಎಷ್ಟು ಕೈ ಹೊಡೆದಿಲ್ಲ ತಿಸ್ಪೇಟದಾಗ?
ಇವತ್ತು ನಾಲ್ಕೈ ಹೊಡ್ದಾನ ಇವತ್ತ.
ಮತ್ತೆ ಯಾವಾಗ ಆಡಾತಿರಿ?
ಇವತ್ತು ರಾತ್ರಿ ಆಡಾತೇವತ್ತ, ಭಾಳ ಜೋರ್ ಆಡ್ಬೇಕು ಇವತ್ತು.
ಹಾ, ನನಗೂ ನಾನು ಬರ್ತೇನೆ ತಗೋ ಹಂಗಾರ.
ಹಾ ಆಯ್ತು ಆಯ್ತು ಬಾ.
ನಡಿ, ಇವತ್ತು ಐತಿ, ಇವತ್ತು ನಾನು ಐತಿ ನಂದು.
ಮಗ ನಿಮ್ ತಂಗಿಲಿ.
ಗೇಮ್ ಮಾಡ್ತಿ? ಹಾ, ಮಾಡ್ದಂಗ್ ಮಾಡಿ ನಾಟಕ ಮಾಡ್ತಿ ನಮ್ ಕೂಡ. ಹಾ ಹಾ ನೋಡಿಲೇ, ನಿಮ್ ತಂಗಿ ಬಂದ್ ಹೇಳಿದ್ಲ ಅಂತೇಳಿ ಇಲ್ಲಿಗೆ ಮುಗೀತಿದ. ನಾವೇನಾರ ಮುಂದುವರ್ಸಿದ್ವಿ ಅಂದ್ರ ಭಾಳ ದೊಡ್ಡದು ಹೊಕ್ಕಿತ್ತು ಮಗನ ಇದ. ಹಾ, ಈಗ ಜೈಲ್ನ್ಯಾಗ ಹೋಗಿ ಕಡ್ಲಿ ಇಟ್ಟಿರು ಬಲ್ಲೆ ಗೊತ್ತಾಕೇತ್ ನಿನಗ.